Hi, good morning, good morning ಗೆಳೆಯರೇ. ಹೊಸ ದಿವಸ ಹೊಸ ಕನಸು ಕಂಡಂತಾಗಿದೆ. ಬರು ಬರುತ್ತ ರಾಯನ ಕುದುರೆ ಕತ್ತೆ ಆಯಿತು ಅಂತ ಹೇಳ್ತಾರಲ್ಲ, ಹಾಗೆ ಆಯಿತು ನನ್ನ ಕತೆ. ಗೊತ್ತಾಯ್ತಾ ಏನು ಅಂತ? ಇದು ನಾನು ಅದು ಎಂತ ಹೇಳ್ತಾರೆ, ಕಬ್ಬಿನ ಹಾಲು ಉಂಟಲ್ಲ, ಅದನ್ನು ಕಟ್ ಮಾಡಲಿಕ್ಕೆ ಹೋಗಿ ಎಲ್ಲ ಚೆಲ್ಲಿತು. ನನ್ನ ಹಸ್ಬೆಂಡ್ ಏನಾದರೂ ವೀಡಿಯೋ ನೋಡಿದರೆ ನನಗೆ ಬೈತಾರೆ, ನೋಡ್ಬೋದು. ಹಾಗೆ ಚೆಲ್ಲಿತು. ಮತ್ತು ಬೆಳಿಗ್ಗೆ ನಮಗೆ ಕಬ್ಬಿನ ಹಾಲು ತಂದಿದ್ದರು, ಮತ್ತು ತಿಂಡಿ ತಂದಿದ್ದರು. ಪೂರಿ, ಬನ್ಸ್, ವಡಾ, ಬಜ್ಜಿ, ಅವಲಕ್ಕಿ ಮತ್ತು ಹೆಸರು ಕಾಳು, ಇಡ್ಲಿ ಸಾಂಬಾರು ಮತ್ತು ಇದು ಕಬ್ಬಿನ ಹಾಲು. ನಾವು ಬೆಳಿಗ್ಗೆ ತಿಂಡಿ ತಿಂದದ್ದು ಅಂದರೆ ನಮಗೆ ಮಧ್ಯಾಹ್ನ ಫಂಕ್ಷನ್ಗೆ ಹೋಗಲಿಕ್ಕಿತ್ತು, ಅದಕ್ಕೋಸ್ಕರ. ಮತ್ತು ನಾನು ಅಕ್ ಸಾಂಬಾರು ಇರಲಿಲ್ಲ ಬೆಳಿಗ್ಗೆ, ಅದಕ್ಕೋಸ್ಕರ ನಾವು ಹೊರಗಡೆಯಿಂದ ತಿಂಡಿ ತಂದದ್ದು. ಹಾಗೆ ಮತ್ತು ಕಬ್ಬಿನ ಹಾಲನ್ನು ನಾನು ಲೋಟಕ್ಕೆಲ್ಲ ಹಾಕ್ತಿದ್ದೇನೆ. ಮಕ್ಕಳಿಗೆಲ್ಲ ನಾನು ಅರ್ಧ ಅರ್ಧ ಗ್ಲಾಸ್ ಹಾಕಿ ಕೊಡ್ತೇನೆ. ಯಾಕಂತೇಳಿದರೆ ಕುಡಿ ಕೆಲವು ಸಲ ಕುಡಿಯುವುದಿಲ್ಲ, ಕೆಲವು ಸಲ ಜಾಸ್ತಿ ಆಗುತ್ತೆ, ಮತ್ತು ಚೆಲ್ತಾರೆ, ಅಡ್ಡ ಹಾಕಿದ್ರೆಲ್ಲ ಚೆಲ್ಲಿ ಹೋಗುತ್ತಲ್ಲ, ಅದಕ್ಕೋಸ್ಕರ. ಇಲ್ಲಿ ನಾವು ತಿಂಡಿ ಹೊರಗಡೆ ಚಾವಡಿಯಲ್ಲಿ ಕೂತ್ಕೊಂಡು ತಿಂತಾ ಇದ್ದೇವೆ. ನನ್ನ ಹಸ್ಬೆಂಡ್ ನೋಡಿ ಮಲಗಿಕೊಂಡು ತಿನ್ನೋದು. ಮಲಗಿಕೊಂಡು ತಿಂಡಿ ಎಲ್ಲ ತಿನ್ನಬಾರ್ದು, ಬಟ್ ಹಸ್ಬೆಂಡ್ ಆ ಥರ ತಿಂದರು, ಮತ್ತು ಸರಿ ಕೂತರು ನಾನು ಹೇಳಿದ ಮೇಲೆ. ಹಾಗೆ ಇಲ್ಲಿ ನನ್ನ ಅಕ್ಕನ ಮ ಮಕ್ಕಳುಂಟಲ್ಲ, ಅವರು ಜೋಕಾಲಿ ಜೋಕಾಲಿ ಅಂತ ಕೇಳ್ತಾ ಇದ್ದರು. ಅದಕ್ಕೆ ಕಿಟಕಿಯಿಂದ ಕಿಟಕಿಗೆ ನಾನು ಸೀರೆಯನ್ನು ಕಟ್ಟಿದ್ದೇನೆ. ಮತ್ತೆ ನೋಡಿ ಬೆಡ್ಶೀಟನ್ನೆಲ್ಲ ಕಿಟಕಿಗೆ ಕಟ್ಟಿದ್ದು. ಮಕ್ಕಳಂದಮೇಲೆ ಹಾಗೇನೆ ಅಲ್ವಾ, ಆ ರೀತಿಯೆಲ್ಲ ಆಟ ಆಡ್ತಾ ಇರ್ತಾ ಇರ್ತಾರೆ. ನಾನು ಏನು ಹೇಳುವುದಿಲ್ಲ. ನಾನು ಕೂಡ ತಿಂಡಿ ತಿನ್ನಲಿಕ್ಕೆ ಕೂತ್ಕೊಂಡು ಒಬ್ಬರೊಬ್ಬರಿಗೆ ಒಂದೊಂದು ತಿಂಡಿ, ಅದಕ್ಕೋಸ್ಕರ ಬೇರೆ ಬೇರೆ ತರಿಸಿದ್ದು. ಮತ್ತು ಒಂದೇ ತರಿಸಿದರೆ ಬೇರೆ ಬೇರೆ ಅದರದ್ದು ಟೇಸ್ಟ್ ಗೊತ್ತಾಗೋದಿಲ್ಲಲ್ಲ, ಅದಕ್ಕೋಸ್ಕರ ನಾನೇ ಹೇಳಿದೆ ಬೇರೆ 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 ತಾ ಅಂತ. ಅದಕ್ಕೋಸ್ಕರ ಐದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಿದ್ದು ತಿಂಡಿ ತಂದಿದ್ದಾರೆ. ನನ್ನ ಮಗು ಸಹ ಅಲ್ಲಿ ಸ್ವಲ್ಪ ಸ್ವಲ್ಪ ತಿಂತಾನೆ ಮಕ್ಕಳ ಜೊತೆ ಸೇರಿ. ನನ್ನ ಹಸ್ಬೆಂಡಿಗೆ ಇರುವೆ ಏನೋ ಕಚ್ಚಿದೆ ಲಿಪ್ಸಿಗೆ, ಹಾಗೆ ಅದು ಗ ಒಂಥರ ದಪ್ಪ ಆಗಿದೆ. ಇದು ಈರುಳ್ಳಿ ತಂದಿದ್ದರು ಅದೇ ದಿನ. ಈರುಳ್ಳಿಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಮತ್ತು ನಾವು ಫಂಕ್ಷನ್ಗೆ ಹೋಗಿದ್ವಿ ನೋಡಿ, ಫಂಕ್ಷನ್ಗೆ ಹೋಗಿದ್ವಿ. ಮತ್ತು ಫಂಕ್ಷನಿಂದ ಬಂದು ನಮ್ಮ ಹಸ್ಬೆಂಡ್ದು ಫ್ರೆಂಡ್ ಮನೆಗೆ ಬನ್ನಿ ಅಂತ ಹೇಳಿದರು ಹಸ್ಬೆಂಡ್. ಹಾಗೆ ನಾವು ಹೊರಟ್ವಿ ನೋಡಿ. ಲಾಸ್ಟಿಗೆ ತೆಗೆದ ಬೆಕ್ಕಿನ ವೀಡಿಯೋ. ಬೇಜಾರಾಗುತ್ತೆ ಈಗ ನೆನೆಸಿದರೆ, ಬಟ್ ಏನು ಮಾಡೋದು, ಬೆಕ್ಕು ಸಿಗಲೇ ಇಲ್ಲ. ನಾನು ಫಂಕ್ಷನಿಗೆ ಲೆಹಂಗ ಹಾಕಿದ್ದೆ, ಅದರದ್ದು ನಾನು ವೀಡಿಯೋ ಹಾಕಿ ಮಾಡಿರಲಿಲ್ಲ. ಹಾಗೆ ಹೋಗುವಾಗ ಮತ್ತೆ ನಾನು ಈ ಥರ ಡ್ರೆಸ್ ಹಾಕಿದ್ದೆ, ಜೀನ್ಸ್ ಪ್ಯಾಂಟ್. ಮಕ್ಕಳು ಅದೇ ಡ್ರೆಸ್ ಹಾಕಿದ್ದಾರೆ. ನಮಗೆ ಒಂದು ಬ್ಯಾಗ್ ಇಟ್ಕೊಳ್ಳೇಬೇಕಾಗುತ್ತೆ, ಯಾಕೆಂದರೆ ಮಗು ಇದ್ದಾನಲ್ಲ, ಅದಕ್ಕೋಸ್ಕರ. ನಾವು ಮತ್ತೆ ರಿಕ್ಷಾ ಮಾಡಿಕೊಂಡು ಹೋದದ್ದು. ರಿಕ್ಷಾಕ್ಕೆ ಟೂ ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡ್ರು. ಹಾಗೆ ಫಂಕ್ಷನ್ಗೆ ಸಹ ನಾವು ರಿಕ್ಷಾ ಮಾಡ್ಕೊಂಡು ಹೋದದ್ದು. ಅವರ ಮನೆಗೆ ಹೋದ್ಮೇಲೆ ಮಗು ಸ್ವಲ್ಪ ಆಟ ಆಡಿದ್ದು, ಶಟಲ್ ಆಡ್ತೇವಲ್ಲ ಅದರದ್ದು ಬ್ಯಾಟ್, ಅದರಲ್ಲಿ ಬಾಲಲ್ಲೆಲ್ಲ ಆಟ ಆಡಿದ. ಹಾಗೆ ಮಕ್ಕಳು ಮತ್ತು ಡ್ರೆಸ್ ಬೇರೆ ಒಂದೊಂದು ಇಟ್ಕೊಂಡಿದ್ರು, ಚೇಂಜ್ ಮಾಡಿದರು. ಅಂದರೆ ಮಕ್ಕಳಂದಮೇಲೆ ಬಟ್ಟೆ ಎಲ್ಲ ಇಟ್ಕೊಳ್ಬೇಕಾಗುತ್ತೆ. ಸೊ ಅಲ್ಲಿ ಜೋಕಾಲಿ ಎಲ್ಲ ಇದೆ, ಅದರಲ್ಲಿ ನೋಡಿ ಆರಾಧ್ಯ ಆಟ ಆಡ್ತಿದ್ದಾಳೆ ತುಂಬ ಖುಷಿಪಟ್ಟು. ಫಸ್ಟ್ ಟೈಮ್ ಅವಳು ಅದರಲ್ಲಿ ಕೂತ್ಕೊಳ್ಳೋದು. ನಾನು ನನ್ನ ಮನೆಗೆ ತರಬೇಕು ಅಂತ ಒಂದು ನಾಲ್ಕೈದು ವರ್ಷದಿಂದ ಆಸೆ ಪಡ್ತಾ ಇದ್ದೇನೆ.
ಸುಮ್ಮನೆ ನಾಲ್ಕೈದಲ್ಲ, ಒಂದು ಎರಡು ವರ್ಷದಿಂದ ಆಸೆ ಪಡ್ತಾ ಇದ್ದೇನೆ. ನೋಡಬೇಕು ಯಾವಾಗ ನಮ್ಮ ಮನೆಗೆ ಬರುವ ಅವಕಾಶ, ದೇವರು ಯಾವಾಗ ಅವಕಾಶ ತಂದು ಕೊಡ್ತಾರೆ ಅಂತೇಳಿ. ಸೊ ದೇವರು ಕಣ್ಣು ತೆರಿಬೇಕಲ್ಲ, ನಾವೇನು ಅಂದ್ಕೊಳ್ತೇವೆ ಅದು ಲೈ ಜೀವನದಲ್ಲಿ ಆಗುವುದಿಲ್ಲ, ಗೊತ್ತಾಯ್ತಾ? ನಾವು ಕೆಲವು ಸಲ ನಮಗೆ ಬಯಸದೆ ಬಂದ ಭಾಗ್ಯ ಅಂತ ಹೇಳ್ತಲ್ಲ, ಆಟೋಮೆಟಿಕ್ಕಾಗಿ ಬರುತ್ತೆ. ಅಲ್ಲಿ ನೋಡಿ ಮಧ್ಯಾಹ್ನಕ್ಕೆ ಮೀನು ಫ್ರೈಗೆ ಮಸಾಲ ಹಾಕಿಟ್ಟಿದ್ದಾರೆ, ರೆಡಿ ಮಾಡಿಟ್ಟಿದ್ರು ಆಂಟಿ. ಮೀನು ಫ್ರೈ ಡಿಸ್ಕೋ ಮತ್ತು ಮೀನು ಸಾಂಬಾರು. ಇದು ಮೀನು ಯಾವುದು ಅಂತ ಗೊತ್ತಿಲ್ಲ. ಮಂಗಳೂರು ಅಂದಮೇಲೆ ಎಲ್ಲರ ಮನೆಯಲ್ಲಿ ಮೀನು ಸಾರು ಮಾಡೇ ಮಾಡ್ತಾರೆ. ಮತ್ತು ಇವರ ಮನೆಯಲ್ಲಂತೂ ಡೈಲಿ ಮೀನು ಸಾರು ಮಾಡೇ ಮಾಡ್ತಾರೆ. ತರಕಾರಿ ಸಹ ತಿಂತೇವೆ, ಮೀನು ಸಾರು ಅಥವಾ ಮೀನು ಫ್ರೈಯ ಜೊತೆಗೆ ತರಕಾರಿ ತಿಂತೇವೆ ನಾವು. ಯಾ ಮೀನಂತೂ ಇದ್ದೇ ಇರುತ್ತೆ, ಮಂಗಳೂರು ಸ್ಪೆಷಲ್. ಮಗು ಊಟ ಮಾಡುವ ಮೊದಲೇ ಮಲಗಿದ, ಮತ್ತು ನಾನು ಮಲಗಿಸಿದೆ. ನಿದ್ದೆ ಬರುವಾಗ ಮಕ್ಕಳನ್ನು ಮಲಗಿಸಲೇಬೇಕಲ್ಲ. ಇಲ್ಲಿ ಅಲ್ಲಿ ಒಬ್ಬಳು ಮಗಳಿದ್ದಾಳೆ, ಮಗಳಂತಿರಲಿದೆ ಪುಳ್ಳಿ ಪುಳ್ಳಿ ಪುಳ್ಳಿಗೆ ಮೊಮ್ಮಗಳು ಮೊಮ್ಮಗಳು ಇರ್ತಾಳೆ. ಅವಳದೆಲ್ಲ ಬುಕ್ಕಲ್ಲೆಲ್ಲ ಮಕ್ಕಳು ಸ್ವಲ್ಪ ಆಟ ಆಡಿದರು. ಮತ್ತು ಆಂಟಿ ಎಲ್ಲ ಮೀನು ಫ್ರೈ ಮಾಡಿದರು ನೋಡಿ. ಇದು ಡಿಸ್ಕೋ ಮೀನು, ಇಡೀ ಇಡೀ ಮೀನು ಫ್ರೈ ಮಾಡಿದರು. ಮತ್ತು ಮೀನು ಫ್ರೈ ಮಾಡುವಾಗ ಕಟ್ ಮಾಡಿದರೆ ಅದನ್ನು ಮಗುಚಾಕ್ಲಿಕ್ಕಿದೆಯಲ್ಲ, ಆವಾಗ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ಇಡೀ ಇಡೀ ಫ್ರೈ ಮಾಡಿ ಮತ್ತೆ ಅರ್ಧ ಅರ್ಧ ಪೀಸ್ ಮಾಡಿ ತಿಂದದ್ದು. ಮಕ್ಕಳೆಲ್ಲ ಇಡೀ ತಿನ್ನಲಿಕ್ಕೆ ಆಗೋದಿಲ್ಲ, ಅವರೆಲ್ಲ ತಿನ್ನೋದಿಲ್ಲ, ಮತ್ತು ವೇಸ್ಟ್ ಮಾಡಿ ಬಿಸಾಡ್ತಾರಲ್ಲ. ಎಷ್ಟು ಬೇಕೋ ಅಷ್ಟೇ ಹಾಕಿ ಕೊಡಬೇಕಾಗುತ್ತೆ ಮಕ್ಕಳಿಗೆ. ನೋಡಿ ಮೀನಿದ್ದು ಮೊಟ್ಟೆ ಸಹ ಫ್ರೈ ಮಾಡ್ತಾ ಇದ್ದಾರೆ. ಒಳ್ಳೆ ಅಡುಗೆ ಮಾಡ್ತಾರೆ ಮಾತ್ರ, ಸೂಪರ್ ಡೂಪರ್ ಅಡುಗೆ. ನೋಡಿ ಒಂದು ಸೈಡ್ ಬೆಂದ ನಂತರ ಮತ್ತೆ ಮಗುಚಿ ಹಾಕಬೇಕು ಇನ್ನೊಂದು ಸೈಡ್. ಹಾಗೆ ಮೀನೆಲ್ಲ ಬೇಯಲಿಕ್ಕೇನು ಜಾಸ್ತಿ ಟೈಮ್ ಬೇಕಾಗೋದಿಲ್ಲ, ಸ್ವಲ್ಪ ಸಮಯ ಸಾಕು. ಯಾಕಂತೇಳಿದರೆ ಒಂದು ಒಂದು ನಿಮಿಷದೊಳಗೆ ಅದು ಬೆಂದ ಆಗುತ್ತೆ ಅನಿಸುತ್ತೆ. ಸ್ವಲ್ಪ ಟೈಮ್ ಸಾಕು ಮೀನು. ಸಾಂಬಾರಲ್ಲಿ ಸಹ ಅಷ್ಟೇ, ಮೀನು ಬೇಯಲಿಕ್ಕೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ನೆಕ್ಸ್ಟ್ ನಾವು ಮಧ್ಯಾಹ್ನ ಊಟ ಮಾಡಿದ್ವಿ. ಸೊ ನೋಡಿ ಮೀನು ಫ್ರೈ, ಮೀನು ಸಾರು, ಕುಚ್ಚಲಕ್ಕಿ ಅನ್ನ. ಮಕ್ಕಳು ಕೆಳಗೇನೆ ಕೂತ್ಕೊಂಡ್ರು, ನಾನು ಕೆಳಗೆ ಕೂತ್ಕೊಳ್ಳಿಸೋದು, ಮತ್ತೆಲ್ಲ ಚೆಲ್ತಾರಲ್ಲ ಅದಕ್ಕೋಸ್ಕರ. ಮತ್ತು ಮಗು ಎದ್ದು ಆಟ ಆಡ್ತಿದ್ದಾನೆ, ಮಗುವಿಗೆ ಎದ್ದ ತಕ್ಷಣ ಊಟ ಕೊಟ್ಟೆ ಸ್ವಲ್ಪ. ಹಾಗೆ ಇವತ್ತಿನ ದಿನದ ಲಾಗ್. ಮತ್ತೆ ಬಂದು ನಾವೆಲ್ಲ ಊಟ ಮಾಡಿದ್ವಿ ನೋಡಿ, ಚೆಲ್ಲಿಕೊಂಡೆಲ್ಲ ಊಟ ಮಾಡೋದು ಇಷ್ಟೇ. Thank you, view ಮಾಡಿದ್ದಕ್ಕೆಲ್ಲ ಧನ್ಯವಾದಗಳು. ಇದು ನನ್ನ ತಂಗಿ ನೋಡಿ ಹೇಗೆ ಬರ್ತಾಳಂತೇಳಿ, ಆ ರೀತಿಯಾಗಿ. ಮತ್ತು ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ. ಮತ್ತು ಅವರ ಮನೆಯಲ್ಲೆಲ್ಲ ಗಿಳಿ ಇದೆ, ಸೊ ನಾನು ಅದರದ್ದೆಲ್ಲ ವಿಡಿಯೋ ಅಷ್ಟು ಮಾಡಲಿಲ್ಲ, ಬೇಡ ಅಂತೇಳಿ. Okay, bye bye, take care.